ನನ್ನದೊಂದು ಕನಸು, ನಮ್ಮ ಮಣ್ಣಿನ ಕಥೆನ ಇಡೀ ಪ್ರಪಂಚಕ್ಕೆ ಹೇಳಬೇಕು ಅಂತ. ನಮ್ಮ ಊರು, ನಮ್ಮ ಜನ, ನಮ್ಮ ನಂಬಿಕೆಗಳು.
ಸದಾ ನಿನ್ನ ನೆತ್ತಿ ಮೇಲೆ ಆಡ್ತಕ್ಕಂಥ ಬೆಳಕು, ನೀ ಹಚ್ತಕ್ಕಂಥ ಬೆಳಕು ನನ್ನ ನೆತ್ತಿ ಮೇಲೆ ಬೀಳಲಿ ಅಂದಾಗ.
ವಿಶೇಷವಾಗಿ ಆಂಧ್ರ ಮತ್ತು ತೆಲಂಗಾಣದಿಂದ ಭಕ್ತರು ಬಂದು ಇಷ್ಟೆಲ್ಲ ಮಾಡ್ತಾರಂತ ನಮ್ಮ ಕರ್ನಾಟಕದವ್ರು ಯಾಕೆ ಬರಬಾರ್ದು? ನೀವು ಕುಟುಂಬ ಸಮೇತರಾಗಿ ಬನ್ನಿ. ನೋಡಿ ವೀಕ್ಷಕರೇ, ಈ ಊರಿನಲ್ಲಿ ಕೋಳಿ ಕೂಗುವುದಿಲ್ಲ. ಈ ಊರಿನಲ್ಲಿ ಯಾರು ಮಂಚ, ನಾವೇನು ಕಾಟ್ ಅಂತೀವಲ್ಲ, ಅದನ್ನ ಯಾರು ಯೂಸ್ ಮಾಡಲ್ಲ. ಮತ್ತೆ ಈ ಊರಿನಲ್ಲಿ ಯಾರು ಕುದುರೆ ಸವಾರಿ ಸಹ ಮಾಡಲ್ಲ. ಇದ್ಯಾವ್ದಪ್ಪ ಊರು ಅಕ್ಕಾರ ಏನ್ ಇವತ್ತು ಒಂದು ಹೊಸ ವಿಷಯ ಹೇಳಕತ್ತಾರಲ್ಲ ಅಂತಂದ್ರ ಒಂದು ರಹಸ್ಯಮಯ ವಿಷಯವನ್ನು ತಿಳಿಸಲು ನಾನು ನಿಮ್ಮೊಂದಿಗೆ ಬಂದೀನಿ ವೀಕ್ಷಕರೇ. ಇದು ಬೇರೆ ಯಾವ್ದು ಅಲ್ಲ, ಮೈಲಾರ ಮಲ್ಲಯ್ಯ ದೇವಸ್ಥಾನ ನೋಡ್ರಿ. ಇದು ಮೈಲಾಪುರದ ಮೈಲಾರ ಮಲ್ಲಯ್ಯ ದೇವಸ್ಥಾನ ಅಂತ ಕರಿತೀವಿ. ಇದು ನಮ್ಮ ಕಲ್ಯಾಣ ಕರ್ನಾಟಕದ ಅತಿ ಒಂದು ದೊಡ್ಡ ಜಾತ್ರೆ ನಡೀತಕ್ಕಂತಹ ಒಂದು ವಿಶೇಷವಾದ ದೇವಸ್ಥಾನ ಅಂತಾನೆ ಹೇಳ್ಬೋದು. ಸಾಕ್ಷಾತ್ ಪರಮೇಶ್ವರ ಇಲ್ಲಿ ಮಲ್ಲಯ್ಯನ ರೂಪದಲ್ಲಿ ನೆಲೆಸಿದ್ದಾನೆ. ಮಲ್ಲಯ್ಯ ಬೆಟ್ಟದ ಮೇಲೆ ಇದ್ದಾನೆ. ಬನ್ನಿ ವೀಕ್ಷಕರೇ, ತೋರಿಸ್ತೀನಿ, ಬೆಟ್ಟ ಹತ್ತೋಣ.
ಈ ಒಂದು ಮೈಲಾಪುರ ಮೈಲಾರಲಿಂಗೇಶ್ವರ ದೇವಸ್ಥಾನ ಇರುವುದು ನೋಡ್ರಿ ಯಾದಗಿರಿ ಜಿಲ್ಲೆಯಲ್ಲಿ. ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ವಿಭಾಗದಿಂದ, ಅಂದ್ರೆ ಯಾದಗಿರಿ ಜಿಲ್ಲೆಯಿಂದ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂತಹ ಸುಂದರವಾದ ದೇವಸ್ಥಾನ ನೋಡ್ರಿ. ಸಾಕ್ಷಾತ್ ಪರಮಾತ್ಮನೇ ಇಲ್ಲಿ ಅಸುರರನ್ನು ವಧಿಸಲು ಈ ಒಂದು ಬೆಟ್ಟದ ಮೇಲೆ ನೆಲೆಸಿದ್ದಾನೆ ವೀಕ್ಷಕರೇ. ಮೈಲಾರ ಲಿಂಗೇಶ್ವರ ಎನ್ನುವ ಹೆಸರಿನಲ್ಲಿ ನೆಲೆಸಿದ್ದಾನ್ರಿ. ಅತಿ ದೊಡ್ಡ ಜಾತ್ರೆಯನ್ನು ನಡೀತಕ್ಕಂತಹ ಒಂದು ದೇವಸ್ಥಾನ ನೋಡ್ರಿ. ಹಲವಾರು ದೇವಸ್ಥಾನದ ವೈಶಿಷ್ಟ್ಯತೆಗಳನ್ನು, ಈ ಬೆಟ್ಟದ ಮೇಲೆ ಕುತೂಹಲಕಾರಿ ಸಂಗತಿಗಳನ್ನು ಸಹ ಹೊಂದಿದೆ. ನಾನು ನಿಮ್ಗೆ ಆ ಸ್ಥಳಕ್ಕೆ ಹೋಗಿ ಆ ಒಂದು ಮಹಿಮೆಯ ಬಗ್ಗೆ ತಿಳಿಸ್ತೀನಿ ವೀಕ್ಷಕರೇ. ಬನ್ನಿ ಮೇಲಾತೋಣ. ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ನೋಡಿ ವೀಕ್ಷಕರೇ, ಒಂದು ವರ್ಷದಲ್ಲಿ 2 ಬಾರಿ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೀತದೆ ನೋಡ್ರಿ. ಒಂದು ದೀಪಾವಳಿ ಹಬ್ಬದಂದು, ಇನ್ನೊಂದು ಮಕರ ಸಂಕ್ರಾಂತಿಗೆ ಈ ಒಂದು ಕ್ಷೇತ್ರದಲ್ಲಿ ಅತಿ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೀತದ. ಆ ಒಂದು ಜಾತ್ರೆಯಲ್ಲಿ ಬರೀ ಕರ್ನಾಟಕದ ಭಕ್ತರಷ್ಟೇ ಅಲ್ಲದೆ ಪಕ್ಕದಲ್ಲಿರ್ತಕ್ಕಂಥ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ ಪ್ರದೇಶದ ಸಮಸ್ತ ಭಕ್ತರು ಬಂದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತ್ರೆ ಅಂತ ಕರೆಸಿಕೊಳ್ತದ್ರಿ. ಆ ಒಂದು ಜಾತ್ರೆಯ ವೈಶಿಷ್ಟ್ಯವನ್ನು ಆದಷ್ಟು ಶೇರ್ ಮಾಡಕ್ ಇಷ್ಟಪಡ್ತೀವಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ಈ ಒಂದು ದೇವಸ್ಥಾನದ ರಹಸ್ಯ, ಆಮೇಲೆ ದೇವರ ಮಹಿಮೆಯನ್ನು ತಾವು ಸಹ ತಿಳಿದುಕೊಳ್ಳಿ. ಜೈ ಬಜರಂಗಿ. ಮೈಲಾರಲಿಂಗೇಶ್ವರ ದೇವಸ್ಥಾನದ ಗರ್ಭಗುಡಿ ನೋಡಿ ವೀಕ್ಷಕರೇ. ಒಳಗೋಗಿ ಮೈಲಾರಲಿಂಗೇಶ್ವರ ದರ್ಶನ ತೆಗೆದುಕೊಳ್ಳೋಣ ಬನ್ನಿ.
ಅರ್ಚಕರ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಪೂಜಾರ್ ಅಂತ.
ಹಾ ಹಾ.
ಮೈಲಾರಲಿಂಗೇಶ್ವರದ ದೇವಸ್ಥಾನದ ಅರ್ಚಕರು.
ಈ ಎಷ್ಟು ವರ್ಷದಿಂದ ಈಗ ಅರ್ಚಕರ ಕೆಲಸ ಮಾಡ್ತೀರಿ ಇಲ್ಲಿ?
ಇಲ್ಲಿ ನಮ್ದು ಮುತ್ತಾರ ಮತ್ತ ನಮ್ಮ ತಂದೆಯವರು, ನಮ್ಮ ಮುತ್ತಾತವರಿಂದ ನಾವು ಇಲ್ಲೇ ಅರ್ಚಕರು ಮಾಡ್ಕೊಂತ ಪೂಜೆ ಸೇವೆ ಮಾಡ್ಕೊಂತ ಇದೀವ್ರಿ.
ಅಂದ್ರ ವಂಶಾವಳಿಯಿಂದ ಅರ್ಚಕರು.
ಹಾ, ಮೊದಲಿಂದ.
ಈ ಒಂದು ಮೈಲಾರ ಮಹಾಲಿಂಗೇಶ್ವರ ದೇವಸ್ಥಾನದ ವಿಶೇಷತೆ ಹೇಳ್ಬೇಕ್ರಿ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು.
ಇಲ್ಲಿ ನೋಡ್ರಿ, ಇಲ್ಲಿ ರಾಕ್ಷಸರ ಸಂಹಾರ ಮಾಡಕ್ಕಾಗಿ ಬಂದದ್ರಿ.
ಹ್ಮ್
ಇಂಥ 77 ಕ್ಷೇತ್ರ ಅದಾವ್ರಿ.
ಹ್ಮ್
ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ ಕರ್ನಾಟಕ ನೋಡ್ರಿ ಮೈಲಾರಲಿಂಗೇಶ್ವರ ಅಂತ ಕರಿತಾರ.
ಹ್ಮ್
ಮಹಾರಾಷ್ಟ್ರದಾಗಿದ್ರೆ ಖಂಡೋಬ ಅಂತ ಕರಿತಾರ.
ಹೌದು.
ಇಲ್ಲಿ ಆಂಧ್ರದಾಗಿದ್ರೆ ಆಂಧ್ರ ತೆಲಂಗಾಣದಾಗ ಮೈಲಾಪುರ್ ಮಲ್ಲಣ್ಣ ಅಂತ ಕರಿತಾರೆ. ವರ್ಷದಾಗ ನೋಡ್ರಿ 2 ತಂಡ ಜಾತ್ರೆ ಆಗ್ತದೆ, ಸಂಕ್ರಾಂತಿಗೆ ದೀಪಾವಳಿಗೆ.
ಹ್ಮ್
ಆದ್ರೆ 2 ತಂಡನು ಕೆಲವೊಬ್ರಿಗೆ ಬಹಳಷ್ಟು ಜನರಿಗೆ ಇನ್ನೂ ಗೊತ್ತಿಲ್ಲ ಇದು ದೀಪಾವಳಿಗೆ ಆಗ್ತದ ಆಗಲ್ಲ ಅಂತ ಗೊತ್ತಿಲ್ರಿ. ಆದ್ರೆ ದೀಪಾವಳಿಗೆ ನೋಡ್ರಿ ಜಾತ್ರೆ ಆಗ್ತದ. ದೀಪಾವಳಿಗೂ ಮತ್ತೆ ಸಂಕ್ರಾಂತಿಗೆ 2 ಸರ್ತಿನೂ ಸರಪಳಿ ಕಾರ್ಯಕ್ರಮ ಆಗ್ತದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ದೇವರು ಗಂಗಾಸ್ಥಾನಕ್ಕೆ ಹೋಗ್ತಾನ. ಅಲ್ಲಿ ತೊರಂಗಬಾಲಂ ಗುಡಿ ಉತ್ಸವ ಮೂರ್ತಿ ಆದ್ರೆ ಕುದುರೆ ಮತ್ತು ಪಲ್ಲಕ್ಕಿ ತಗೊಂಡ್ ಕೇಸಿಂದ ಗಂಗಾಸ್ಥಾನಕ್ಕ ಹೋಗಿ ಸ್ನಾನ ಗಿನ ಮಾಡ್ಕೊಂಡ್ ಬಂದು ವರ್ಷದಾಗ ಒಂದ್ ಸರ್ತಿ ಬಂದು ಇಲ್ಲಿ ಸರಪಳಿ ಹರ್ಕೊಂಡ್ ಕೇಸಿಂದ ಮೇಲ್ಗಡೆ ಬರ್ತಾರೆ ಸಂಕ್ರಾಂತಿ ದಿವಸ ರೀ.
ಹಾ ಹಾ. ಹ್ಮ್. ಈಗೇನ್ ನೀವು ರಾಕ್ಷಸರನ್ನ ಸಂಹಾರ ಮಾಡಲು ಈ ಮೈಲಾರಲಿಂಗೇಶ್ವರ ಉದ್ಭವ ಆಗ್ಯಾನ ಅಂತ ಹೇಳಿದ್ರಲ್ರಿ, ಈ ಸಾಕ್ಷಾತ್ ಪರಮೇಶ್ವರನ ಅವತಾರನೇ ಮೈಲಾರಲಿಂಗೇಶ್ವರ ಅಂತ ನಾವು ಕರಿತೀವ್ರಿ.
ಹೌದ್ ಹೌದ್ರಿ ಹೌದ್ರಿ.
ಯಾವ ರಾಕ್ಷಸರನ್ನ ಸಂಹಾರ ಮಾಡಲು ಇಲ್ಲಿ ಬಂದದ್ದೇನ ಐತಿಹ್ಯ ಪುರಾಣದಲ್ಲಿ ಏನಾದ್ರೂ ಒಂದು ದಂತಕಥೆಗಳ ಮೂಲಕ ನಿಮ್ಮ ಹಿರಿಯರಿಂದ ಪಡೆದಂತ ಮಾಹಿತಿ ಏನಾದ್ರೂ ನಿಮ್ಗ ನಮ್ಮ ವೀಕ್ಷಕರಿಗೆ ಹೇಳಾಕ್ರಿ.
ಇಲ್ರಿ ಅತ್ತೆ ನಮ್ದು ಪುರಾ ಮೊದಲಿಡ್ದು ಏನಂತಾರ್ರಿ, ಇಲ್ಲಿ ರಾಕ್ಷಸ ಸೌರ ಮಾಡಕ್ಕಾಗಿ ಬಂದದ್ದ ಅಂತ ಹೇಳ್ತಾರ ನಮ್ ಹಿರಿಯರು.
ಹ್ಮ್
3 ಮಂದಿ ರಾಕ್ಷಸರು, ಮಲ್ಲಾಸುರ ಮಂಕಾಸುರ ಅಂತ ರಾಕ್ಷಸರ ಸೌರ.
ಹ್ಮ್. ಅಂದ್ರೆ ಆ ರಾಕ್ಷಸರು ಇದೇ ಊರಿನಲ್ಲಿ.
ಹಾ, ಮಣಕಾಸುರ, ಮಲ್ಲಾಸುರ ಮತ್ತು ಮಣಿಚೂರು.
ಆ ಮೂರು ರಾಕ್ಷಸರು ಇದೇ ಒಂದು ಬೆಟ್ಟದಲ್ಲಿದ್ರು.
ಹೌದು ಹೌದ್ರಿ.
ಅವ್ರನ್ನ ಸಂಹಾರ ಮಾಡಕ ಮೈಲಾರಲಿಂಗೇಶ್ವರ ಇಲ್ಲಿ ಬಂದು
ಇಲ್ಲಿ ಶಿವ ಎಲ್ಲ ತಪಸ್ ಕುಂತ, ದೇವಾನ ದೇವತೆಗಳೆಲ್ಲ ತಪಸ್ ಕುಂತ ಜಾಗ ಇದ್ದಂಗೆ ಇದ್ದಿಲ್ಲ.
ಹಾ ಹಾ. ಆ ಒಂದು ಜಾತ್ರಾ ಮಹೋತ್ಸವ ಏನು ರಾಕ್ಷಸರ ಸಂಹಾರ ಮಾಡಿದ ದಿನದ ವಿಶೇಷ ಅದಂದು ಏನ್ ನಡೀತದೆ ಏನ್ರಿ? ಏನು ಪ್ರತಿ ವರ್ಷ ಸಂಕ್ರಾಂತಿ ದಿನನೇ ನಡ್ಕೊಂಡು?
ಪ್ರತಿ ವರ್ಷ ಸಂಕ್ರಾಂತಿಗೆ ದೀಪಾವಳಿಗೆ 2 ಸರ್ತಿ ಆಗ್ತದ್ರಿ.
ಹಾ ಹಾ. ಸರ್ಪಳ ಎರಿಯೋದು ಯಾವಾಗ್ರಿ ಸಂಕ್ರಾಂತಿ?
ಅಲ್ಲಿ ಜನವರಿ 14ನೇ ತಾರೀಕು ರೀ. ಮತ್ತೆ ದೀಪಾವಳಿ ಅಮಾವಾಸ್ಯೆ ಹಿಂದಿನ ದಿನ, ಚತುರ್ದಶಿ ದಿನ ಅಂತಾರೆ, ನರಕ ಚತುರ್ದಶಿ ದಿನ ಅವತ್ತು ದಿನ
2 ವರ್ಷದಲ್ಲಿ 2 ಸಲನ ಸರ್ಪಳ. ಹಾ ಹಾ ಹಾ. ಮತ್ತೆ ಈ ಊರಿನಲ್ಲಿ ಮೈಲಾರಲಿಂಗೇಶ್ವರನ ಮಹತ್ವದ ಬಗ್ಗೆ ಕೆಲವೊಂದು ಕಟ್ಟುನಿಟ್ಟಿನ ಆಚರಣೆ ಅದಾವಂತ ನಾವು ಕೇಳ್ಪಟ್ಟಿವ್ರಿ.
ಅಲ್ರಿ. ಅದೇ ಈಗೇನ ನಾವಪ್ಪ ಅಂದ್ರೆ ಇಲ್ಲಿ ಮದುವೆ ಟೈಮಲ್ಲಿ ಮಂಚಗಳು ವರ್ಷಗಳು ಅದು ಮಂಚ ಇರ್ತಾವಲ್ರಿ, ಕೊಡೋದಿಲ್ಲ ತಗೋದಿಲ್ಲ, ಮತ್ತು ಅಲಾಯಪ್ಪನೂ ಆಗಂಗಿಲ್ಲ ಇಲ್ಲಿ.
ಹ್ಮ್ ಹ್ಮ್.
ಅಲಾಯಪ್ಪ ಮೊಹರಂನ ಆಗಂಗಿಲ್ಲ, ಯಾರು ಸಹ ಇಲ್ಲಿ ಮಾಡಂಗಿಲ್ಲ.
ಅಂದ್ರೆ ಯಾರು ಮುಸ್ಲಿಮ್ಸ್ ಇಲ್ಲ ಏನ್ರಿ ಇಲ್ಲಿ?
ಮತ್ತೆ ಕೋಳಿ ಬಿ ಇಲ್ಲ ರೀ, ಕೋಳಿ ಕೂಗದ್ನು ಇಲ್ಲ ರೀ.
ಹಾ ಹಾ ಹಾ. ಅಂದ್ರೆ ಕೋಳಿ ಕೂಗಿದ್ರೆ ಬೆಳಗಾಗುತ್ತಾ ಅನ್ನೋದೊಂದು ಮೂಢನಂಬಿಕೆಯಲ್ಲಿ ನಾವಿದ್ವಿ ಈ ಊರಾಗ.
ಹೌದ್ರಿ ಹೌದು, ಇಲ್ಲಿ ಆ ತರದ ಸಾಕಂಗಿಲ್ಲ ಇಲ್ಲಿ ಮೊದಲು ಹಿಡ್ದು
ಅಂದ್ರೆ ಕೋಳಿನೇ ಯಾರು ಸಾಕಲ್ಲ ಏನ್ರಿ? ಸಾಕಲ್ಲ ರೀ. ಹಾ ಹಾ ಹಾ. ಅಂದ್ರೆ ಮಂಚನ ಉಡುಗೊರೆಯಾಗಿ ಮಾತ್ರ ಕೊಡೋದಷ್ಟೇ ಅಲ್ಲ, ಯಾರು ಮನೆಯಲ್ಲಿ ಯೂಸ್ನು ಮಾಡಲ್ಲೇನ್ರಿ?
ತಗೋದ್ನಿಲ್ಲ, ಕೊಡೋದ್ನಿಲ್ಲ, ತಗೋದ್ನಿಲ್ಲ, ಯೂಸ್ನು ಮಾಡಂಗಿಲ್ಲ.
ಅದು ಯಾರು ವಯೋವೃದ್ಧರೇ ಇರ್ಲಿ ಅಥವಾ ಬಾಣತಿಯರೇ ಇರ್ಲಿ, ಯಾರು ಯೂಸ್ ಮಾಡಲ್ಲ.
ಇಲ್ಲ, ಯಾರಿಗೂ ಎಲ್ಲ ಕೆಳಗಡೆ ರೀ, ಎಲ್ಲ ಏನೇ ಮಾಡಿದ್ರು ಕೆಳಗಡೆ ನೆಲದ ಮೇಲೆ ಇದ್ ಮಾಡೋದು.
ಎಲ್ಲರೂ ನೆಲದ ಮೇಲೆ ಮಲ್ಕೊಂತಾರ. ಹಾ ಹಾ. ಅಂದ್ರೆ ಆ ಮಲ್ಲಯ್ಯನ ಆಶೀರ್ವಾದದಿಂದ ಯಾರಿಗೂ ಯಾವುದೇ ತರ ತೊಂದ್ರೆ ಆಗಿಲ್ಲ.
ಹೌದು, ಏನು ಆಗಿಲ್ರಿ, ಯಾವ್ದೇ ತೊಂದ್ರೆನೂ ಆಗಿಲ್ಲ,
ಹಾ. ಈಗ ಅಂದ್ರೆ ಪ್ರತಿಯೊಬ್ರು ಈ ಊರ್ನ ಪ್ರತಿಯೊಬ್ರ ಮನೆಗೆ ಯಾರು ಮಂಚ ಯೂಸ್ ಮಾಡಲ್ಲ.
ಮಾಡಂಗಿಲ್ಲ. ಮುಸ್ಲಿಮ್ಸ್ನು
ಮುಸ್ಲಿಮ್ಸ್.
ಮಂಚ ಇಲ್ಲ, ವರ್ಷ ಇಲ್ಲ, ಗಾಜಿಲ್ಲ, ಯಾವುದಿಲ್ಲ.
ಇಲ್ಲ ರೀ,
ಹಾ ಹಾ ಹಾ. ಅಂದ್ರೆ ಮುಸ್ಲಿಮ್ಸ್ ಧರ್ಮದವ್ರು ಯಾರು ಒಬ್ಬರು ಒಂದು ಕುಟುಂಬನೂ ಈ ಊರಲ್ಲಿ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ರಿ. ಆದ್ರೂ ಬರ್ತಾರೆ, ನಡ್ಕಂತಿರ್ತಾರ, ಆದ್ರೆ ಯಾರು ಈ ತರ ಊರ್ದಾಗ ಯಾರು ಇಲ್ಲ.
ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ, ಬಟ್ ಈ ಊರ್ನೇ ವಾಸವಾಗಿರೋರು ಮುಸ್ಲಿಮ್ಸ್ ಯಾರು ಇಲ್ಲ.
ಹಾ, ಯಾರು
ಅರ್ಚಕರೇ, ಈ ದೇವಸ್ಥಾನದಲ್ಲಿ ಏನಾದ್ರೂ ವಿಶೇಷ ಹರಕೆ, ಒಂದು ಗೌರ್ಮೆಂಟ್ ಜಾಬ್ ಬಗ್ಗೆ ಆಗಿರ್ಬೋದು, ಸಂತಾನದ ಬಗ್ಗೆ ಆಗಿರ್ಬೋದು, ಈ ತರ ಏನಾದ್ರೂ ದೇವ್ರಿಗೆ ವಿಶೇಷವಾದ ಹರಕೆ ಹೊತ್ಕೊಳ್ಳೋದೊಂದು ಪದ್ಧತಿ ಇದೆ ಅನ್ರಿ?
ಇಲ್ಲಿ ನೋಡ್ರಿ, ಅದು ಸಂತಾನ ಬಗ್ಗೆ ಸಲುವಾಗಿ ಅಂದ್ರ ಇಲ್ಲಿ ಒಳಗಡೆ ಅಲ್ಲಿ ಕೆರೆ ಒಳಗಡೆ ಹೋಗಿ ಕೇಶಿಂದ ಕಾಯಿ ಮುಣಸ್ಕೊಂಡ್ ಬಂದ್ ಕೇಶಿಂದ ಇಲ್ಲಿ ಒಳಗಡೆ ದೇವ್ರ ಬಲ್ಲಿ ಪೂಜೆ ಮಾಡ್ಸ್ಕೊಂಡ್ ಕೇಶಿಂದ ಅವ್ರ ಮನಸ್ಸಿನಿಂದ ಏನಿರ್ತೋ ಅದು ಬೇಡ್ಕೊಂಡ್ ಕೇಶಿಂದ ಇಲ್ಲಿ ಹೊರಗಡೆ ತಂದು ಇಲ್ಲಿ ಕಾಯಿ ಕಟ್ತಾರೆ.
ಹ್ಮ್ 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 ಹ್ಮ್.
ಮತ್ತೆ ಹಾಗೂ ಅಲ್ಲಿ ಕುಳ್ಳು ಇರ್ತೈತಲ್ಲ, ಆಕಳದ್ದು ಕುಳ್ಳು, ಇಲ್ಲಿ ಹೆಂಗಪ್ಪ ಅಂದ್ರೆ ಆಕಳದ ಕುಳ್ಳಿನಿಂತಾನೆ ಇಲ್ಲಿ ಬಂದು ಕೆರೆ ಒಳಗಡೆ ಸ್ನಾನ ಮಾಡ್ಕೊಂಡ್ ಕೇಶಿಂದ ಇಲ್ಲಿ ತಂದು ಅರಿಶಿನ ಕುಂಕುಮ ಹಚ್ಚಿ ಎರಡು ಉದಿನ ಕಡೆ ಹಚ್ಚಿ ಬೆಳಗ್ ಬಿಡ್ತಾರೆ.
ಬರ್ರಿ ತೋರ್ಸ್ ಬರ್ರಿ. ಹಾ ಹಾ ಹ್ಮ್
ಆದ್ರೆ ಇಲ್ಲಿ ವಸ್ತಿನೇ ಇರ್ತಾರೆ ಅವ್ರು, ಸಾಯಂಕಾಲ ರಾತ್ರಿ ಇಲ್ಲೇ ಮಲ್ಕೊಂಡ್ ಕೇಶಿಂದ ಬೆಳಗ್ಗೆ ಎದ್ದು ಕೇಶಿಂದ ತೆಗೆದ್ ನೋಡ್ತಾರೆ. ಒಳಗಡೆ ಹುಳಗಳು ಇದ್ದು ಅಂದ್ರೆ ಸಂತಾನ ಆಗ್ತದ ಅಂತ ಒಂದು ಭರವಸೆ ಆ ದೇವ್ರ ಮೈಲಾರಲಿಂಗೇಶ್ವರ ಅವರಿಗೆ ಕೊಡ್ತಾನ್ರಿ.
ಹ್ಮ್
ಮತ್ತ ಇಲ್ಲಿ ಆಗ್ಲಿಲ್ಲ ಅಂದ್ರೂ ಇನ್ನು ಸ್ವಲ್ಪ ಲೇಟ್ ಆಗ್ತದಂತ ಒಂದು ಭಾವನೆ ಅವ್ರಿಗೆ.
ಹ್ಮ್. ಅಲ್ಲ, ಇಂತಿಷ್ಟೇ ಕುರುಳುಗಳು ಹಚ್ಬೇಕನ್ನೋದ್ ಏನನ್ನ ನಿಯಮ?
ಇಲ್ಲ ಇಲ್ಲ, ಅವ್ರವ್ರ ಭಕ್ತಿ ರೀ, 2 ಹಚ್ಬೋದು, 5 ಹಚ್ಬೋದು, ಅವ್ರವ್ರ ಭಕ್ತಿ ಅದು.
ಹಾ ಹಾ. ಅಂದ್ರೆ ಸಾಮಾನ್ಯವಾಗಿ ಎಲ್ಲಾ ಭಕ್ತರು ಬಂದು ಇಲ್ಲಿ ಹರಕೆ ಈ ತರ
ಹೆಚ್ಚಿನ ಜಾಸ್ತಿ ನೋಡ್ರಿ ಇದು ಆಂಧ್ರದವ್ರೆ ಮತ್ತ ತೆಲಂಗಾಣದವ್ರೆ ಜಾಸ್ತಿ ಹಚ್ತಾರೆ, ನಮ್ ಕರ್ನಾಟಕದವ್ರು ಬಹಳ ಕಡಿಮೆ.
ತೆಲಂಗಾಣದ ಭಕ್ತರು ಬಂದು ಇಲ್ಲಿ ಮೈಲಾರಲಿಂಗೇಶ್ವರನ ಹತ್ರ ಸಂತಾನ ಈ ಮುಖಾಂತರ ಕೇಳ್ತಾರ.
ಹೌದ್ರಿ,
ಇದು ಒಂದು ವಿಶೇಷ ಬಿಡ್ರಿ, ನಮ್ ಕರ್ನಾಟಕದಲ್ಲಿ ಎಲ್ಲೂ ನಾನು ಕೇಳಿಲ್ಲ ಈ ತರ.
ಹೌದು.
ಇದು ಒಂದು ಕಂಡರಿಯಾದ ಮೈಲಾರಲಿಂಗೇಶ್ವರ ರಹಸ್ಯ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ.
ಯಾರ ಸಂತಾನಕ್ಕಾಗಿ ಅರಸ್ತಾ ಹಲವಾರು ದೇವಸ್ಥಾನಗಳನ್ನು ಸುತ್ತಿರಲ್ರಿ. ಯಾವ ದಂಪತಿಗಳಿಗೆ ಸಂತಾನ ಆಗಿಲ್ಲ, ಇನ್ನು ಈ ದೇವಸ್ಥಾನದಲ್ಲಿ ಬಂದು ಸಾಕ್ಷಾತ್ ಈಶ್ವರನ ದೇವಾಲಯ ಅಂತಾನೆ ಹೇಳ್ಬೋದು ನಾವು. ಈ ಮೈಲಾರಲಿಂಗೇಶ್ವರ ದೇವಾಲಯದಲ್ಲಿ ಹೊನ್ನ ಕೆರೆ ಅಂತ ಹೇಳಿ ಅದರಿ. ಆ ಕೆರೆ ಕ್ಲಿಪ್ ನಾನು ನಿಮ್ಗೆ ತೋರಿಸ್ತೀನಿ. ಆ ಕೆರೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾತಾಡ್ಲಾರ್ದೆ ಮೌನ ವ್ರತದಿಂದ ಸ್ನಾನ ಮಾಡ್ಕೊಂಡು ಬಂದು ಈ ಮೈಲಾರಲಿಂಗೇಶ್ವರ ದರ್ಶನ ತಗೊಂಡು ಆ ಆಕಳ ಒಂದು ಸಗಣಿಯಿಂದ ಈ ತರ ಕುರುಳನ್ನ ಹಚ್ಚಿ ಆ ಒಂದು ದಿನ ಇದೇ ಒಂದು ದೇವಸ್ಥಾನದಲ್ಲಿ ಆ ಸತಿಪತಿಗಳು ನೆಲೆ ನಿಂತು ವಸತಿ ಇದ್ದು ಆ ರಾತ್ರಿ ಇಲ್ಲೇ ಒಂದು ವಸತಿಯಲ್ಲಿ ನೆಲೆ ನಿಂತು ಮರ್ದಿನ ಬೆಳಗ್ಗೆ ನೋಡಿದಾಗ ಈ ಒಂದು ಕುರುಳಿನಲ್ಲಿ ಹುಳುಗಳು ಏನ ಆದ್ರೆ ಅವರಿಗೆ ಅತಿ ಬೇಗ ಸಂತಾನ ಆಗುತ್ತಾ ಅಂತ ಹೇಳಿ ಅವರು ನಂಬಿಕೆ ಇಟ್ಕೊಂಡಿರ್ತಾರ. ಅದೇ ತರ ಒಂದ್ ಎರಡು ದಿನ ಬಿಟ್ಟು ಆಮೇಲೆ ಹುಳುಗಳು ಏನಾದ್ರೂ ಆದ್ರೆ ಸಂತಾನದಲ್ಲಿ ಸ್ವಲ್ಪ ಏನಾದ್ರೂ ವ್ಯತ್ಯಯ ಇರ್ಬೋದು, ಸ್ವಲ್ಪ ನಿಧಾನ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ ನೋಡ್ರಿ. ಇದು ಒಂದು ವಿಶೇಷವಾದ ಹರಕೆ ಅಂತ ಹೇಳ್ಬೋದು ನೋಡಿ ವೀಕ್ಷಕರೇ. ನಮ್ಮ ಕರ್ನಾಟಕದಲ್ಲಿ ಈ ತರ ದೇವಸ್ಥಾನದ ಹರಕೆ ನಾನು ಎಲ್ಲೂ ಕೇಳಿಲ್ಲ. ಅದನ್ನು ವಿಶೇಷವಾಗಿ ಆಂಧ್ರ ಮತ್ತು ತೆಲಂಗಾಣದಿಂದ ಭಕ್ತರು ಬಂದು ಇಷ್ಟೆಲ್ಲ ಮಾಡ್ತಾರಂತ ನಮ್ಮ ಕರ್ನಾಟಕದವ್ರು ಯಾಕೆ ಬರಬಾರ್ದು? ನೀವು ಕುಟುಂಬ ಸಮೇತರಾಗಿ ಬನ್ನಿ, ನಿಮ್ಮ ಸಕಲ ಸಂಕಷ್ಟಗಳನ್ನೆಲ್ಲ ಈ ಮೈಲಾರಲಿಂಗೇಶ್ವರ ನೆರವೇರಿಸ್ತಾನಂತ ಹೇಳ್ಬೋದು ನೋಡಿ ವೀಕ್ಷಕರೇ. ಈ ಒಂದು ಮಲ್ಲಯ್ಯನ ದೇವಸ್ಥಾನದ ಹತ್ರ ಈ ಒಂದು ಒಂದೇ ಗುಂಡಿನ ಒಂದು ಬಂಡೆ ಹಾಸಿನ ಮೇಲೆ ಇರ್ತಕ್ಕಂತ ಒಂದು ಗುಡ್ಡದ ಮೇಲೆ ಮಲ್ಲಯ್ಯನ ನೆತ್ತಿ ಮೇಲೆ ತುಪ್ಪದ ದೀಪ ಉರಿಸ್ತಾರ ಅನ್ನೋದನ್ನ ನಾನ್ ಕೇಳ್ಪಟ್ಟಿದ್ದೆ ರೀ. ಆ ಒಂದು ತುಪ್ಪದ ದೀಪದ ಹರಕೆ ಈಗನೂ ಜನರು ಪಾಲಿಸ್ತಾರ. ಆಮೇಲೆ ಈ ಗುಡ್ಡನ ಯಾರ್ ಹತ್ತಾರ, ಆ ದೀಪನ ಯಾವ ತರ ಮುಡಿಸ್ತಾರ ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ಹೇಳ್ಬೇಕ್ರಿ ನೀವು.
ಮೇಡಮ್, ಇದು ಬಂದು ಶ್ರೀ ಮೈಲಾರಲಿಂಗೇಶ್ವರ ಸುಕ್ಷೇತ್ರ ಇದು. ಇಲ್ಲಿ ಏನಪ್ಪಾ ಅಂದ್ರೆ ವಿಶೇಷತೆ ತುಪ್ಪ ಸೇದುವ ಗುಡ್ಡ ಅಂತ ಕರೀತಾರೆ ಇದನ್ನ.
ಹಾ ಹಾ
ಇದು ಉದ್ಭವ ಲಿಂಗ. ಇದು ಉದ್ಭವ ಲಿಂಗ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಶ್ರೀ ಮೈಲಾರಲಿಂಗೇಶ್ವರ ಪರಮಾತ್ಮರು ಈ ಭೂಮಿಗೆ ಬಂದಾಗ ಈ ಗುಡ್ಡ ಉದ್ಭವ ಆದದ್ ನೋಡಿ ಪರಮಾತ್ಮ ವರ ಕೊಟ್ಟನ್ರಿ.
ಹ್ಮ್ ಹ್ಮ್
ಸದಾ ನಿನ್ನ ನೆತ್ತಿ ಮೇಲೆ ಆಡ್ತಕ್ಕಂತ ಬೆಳಕು, ನೀ ಅಲ್ಲಿ ಹಚ್ತಕ್ಕಂತ ಬೆಳಕು ನನ್ನ ನೆತ್ತಿ ಮೇಲೆ ಬೀಳ್ಲಿ ಅಂದಾಗ ಅಲ್ಲಿ ನಾವ್ ಏನಾದ್ರೂ ತುಪ್ಪದ ದೀಪ ಹಚ್ಚಿದ್ರೆ ಗರ್ಭಗುಡಿ ಒಳಗ ಮೈಲಾರಲಿಂಗೇಶ್ವರನ್ ನೆತ್ತಿಗೆ ಬೀಳ್ತದ್ರಿ ಅದು
ಬೆಳಕು ಈಗನೂ ಸಹ.
ಈಗನೂ ಸಹ. ಇಲ್ಲಿ ವೈಶಿಷ್ಟ್ಯ ಏನಂದ್ರೆ ಬೇಡ್ಕೊಂಡಿರ್ತಕ್ಕಂತ ಭಕ್ತಾದಿಗಳು ಅರ್ಕಿದ ಏನ್ ತಗೊಂಬರ್ತಾರಲ್ರಿ, ತಗೊಂಬಂದು ನಮ್ಮ ಹತ್ರ ಕೊಟ್ರೆ ಇಲ್ಲಿ ಈ ಹಗ್ಗಕ್ಕೆ ಕಟ್ತೀವ್ರಿ ಮೇಡಮ್ ನಾವ್. ಅದು ಕಟ್ಬಿಟ್ಟು ಇದ್ರ ಒಳಗಡೆಲಿಂದ ಹತ್ತೀವಿ.
ಹಾ ಹಾ
ಅಲ್ಲಿ ಮುಂದೆ ಹೋಗ್ಬಿಟ್ಟು ಲೆಫ್ಟಿಗೆ ಟರ್ನ್ ಆಗ್ಬೇಕು. ಲೆಫ್ಟಿಗೆ ಟರ್ನ್ ಆದ್ರೆ ಒಂದ್ ದೊಡ್ಡ ಗುಹೆ ಸಿಗುತ್ತೆ. ಆ ಗುಹೆ ಒಳಗಡೆ ಏನಾದ್ರು ಹೋದ್ರೆ ಅಲ್ಲಿ ಮೇಲ್ಗಡೆ ಕಾಣ್ತಕ್ಕಂತ ಎರಡು ಗುಂಡಿನ ಒಳಗಡೆ ಹೋಗ್ತೀವಿ ನಾವು. ಅವಾಗ ಹೋದಾಗ ಒಂದ್ ನಮ್ಗಿಷ್ಟು ಸರಕು ಸಿಗುತ್ತೆ ಮೇಲೆ, ಫುಲ್ ಹೈಟ್, ಇದ್ರ ಹೈಟ್ ಇರುತ್ತದು.
ಹಾ ಹಾ
ಅಲ್ಲಿ ಮುಂದಿನ ಗುಂಡಿಗೆ ಕಾಲ್ ಕೊಟ್ಟು ಹಿಂದಿನ ಗುಂಡಿಗೆ ಬೆನ್ನು ಕೊಟ್ಟು ಏರ್ಬೇಕು ಮೇಡಮ್ ಅದನ್ನ. ಏರ್ಬಿಟ್ಟು ಮ್ಯಾಲ ಅವ್ರು ಯಾರು ಕೊಟ್ಟಿರ್ತಾರ ನಮ್ಗ ಅದನ್ನು ಅಲ್ಲಿ ಪಣಿತಿಗೆ ಹಾಕಿ ಇದು ಆಕಳದ್ದು ಸಗಣಿದು ಕುಳ್ಳು ಬಡಿತಾರಲ್ರಿ, ಅದು ಮೀಸಲ್ ಸಂಗಟ ಬಡ್ದದ್ದೇ ಅಲ್ಲಿ ಬತ್ತೀರಿ ಅದು.
ಹಾ ಹಾ ರೀ.
ಶ್ರೇಷ್ಠವಾದ ದೀಪ ಅಲ್ಲೇ ನಂದ ದೀಪ ಅದು.
ಅಂದ್ರ ದ್ವೀಪ ಹಚ್ಚಕ್ಕ ಮ್ಯಾಲ ಏನಾದ್ರು ಒಂದ್ ಸಣ್ಣದ ಗುಡಿ ತರ ಏನನ ಅದೇನ್ರಿ?
ಏನಿಲ್ಲ ಮೇಡಮ್, ಬೈಲಿಗೆ ಅದು ಶಂಕ ಸಿಸ್ಟಮ್ ಮೈಲಾರಲಿಂಗ ಇದು ಉದ್ಭವ ಆಗ್ತಾ ರೀತಿಲಿ ಅದನ್ನು ಉದ್ಭವ ಆಗ್ಯದ್ರಿ ಅದು. ಶಂಕ ಸಿಸ್ಟಮ್ ಆಕಾರನೇ ಮೂಡ್ಯದ್ರಿ ಅದ್ರೊಳಗ. ನಾವು ಒಯ್ದು ಅಲ್ಲೇ ಹಾಕೋದು, ಹಚ್ಚಿಗೆಸಿಂದ ಬರೋದು. ಅದು ಮಳಿ ಬರ್ಲಿ ಗಾಳಿ ಬರ್ಲಿ ಏನ್ ಬಂದ್ರು ಶಾಂತ ಆಗಲ್ರಿ.
ಅಂದ್ರೆ ಅದು ಕುರುಳಿಂದು ಹಿಂಗ ಕಿಚ್ಚಿ ತರ ಅದ್ರ ಮೇಲೆ ತುಪ್ಪ ಹಾಕಿ ನೀವು ಹೊತ್ತಿಸಿ ಬಿಡ್ತೀರಿ.
ಇಲ್ಲಿ ಸ್ವಲ್ಪ ಬೆಂಕಿ ಇಲ್ಲಿ ಸ್ವಲ್ಪ ಬೆಂಕಿ ಮಾಡ್ತೀವ್ರಿ. ಇಲ್ಲಿ ಬೆಂಕಿ ಮಾಡ್ಬಿಟ್ಟು ಮ್ಯಾಲ ಹೋಗ್ಬಿಟ್ಟು ಅಲ್ಲಿ ಏನಾದೇನ್ರಿ ದೇವ್ರು ಶಕ್ತಿ ಅದು ಅಲ್ಲಿ ಹೋದ ತಕ್ಷಣನೇ ಹತ್ಕೊಂಡ್ಬಿಡ್ತದ್ರಿ ಅದು ತಾನಾಗೆ ರೀ.
ಸೃಷ್ಟಿ. ತಾನಾಗೆ ಆಟೋಮೆಟಿಕ್ ಆಗಿ ದ್ವೀಪ. ಅಂದ್ರೆ ಆ ಒಂದು ತುಪ್ಪ ಆಗ್ಲಿ ಎಣ್ಣೆ ಆಗ್ಲಿ ಅದು ಖಾಲಿ ಆಗತನ ದ್ವೀಪ ಯಾವುದೇ ಕಾರಣಕ್ಕೂ ಶಾಂತ ಆಗಲ್ಲ, ಎಷ್ಟೇ ಬಿರುಗಾಳಿ ಬೀಸ್ಲಿ ಏನೇ ಆಗ್ಲಿ.
ಶಾಂತ ಆಗಲ್ರಿ. ಏನ್ ಬೇಕಾದಾಗ ಏನಾಗಲ್ಲ ಮೇಡಮ್. ಶಾಂತ ಆಗ್ತಕ್ಕಂತ ಮಾತೇ ಇಲ್ಲ ಅದು. ಎಣ್ಣೆ ಇರೋತನ ಮಾತ್ರ ಕಂಟಿನ್ಯೂ ಇರುತ್ತೆ.
ಅಂದ್ರೆ ಅವ್ರು ಭಕ್ತರು ಅವ್ರವ್ರು ಮನೋಭಿಲಿಷ್ಟೆ, ಅವ್ರು ತುಪ್ಪ ಆದ್ರೂ ಬಿಡ್ಕೋಬಹುದು ಅಥವಾ ಅವ್ರು ಬಡವರಾಗಿದ್ರ ಅಂದ್ರೆ ಎಣ್ಣೆ ಆದ್ರೂ ಕೊಡ್ಬೋದು.
ಅದು ಅವ್ರಿಗೆ ಬಿಟ್ಟಿರೋದು ಅದು. ಅವ್ರು ಏನ್ ಬೇಡ್ಕೊಂತಾರೋ ಅದು ಹರಕೆ ಅವ್ರಿಗೆ ಬಿಟ್ಟಿರೋದು ಅದು. ನಾವ್ ಯಾವ ನಾವು ಮಿನಿಮಮ್ ಒಂದ್ಸಲ ಮ್ಯಾಲ ಹೋಗಿ ದೀಪ ಹಚ್ಬೇಕಂದ್ರೆ ಮಿನಿಮಮ್ ಒಂದ್ 5 ಲೀಟರ್ ಆದ್ರೂ ಇರ್ಬೇಕು.
ಸುಮಾರು ಎಷ್ಟು ಕೊಡ್ಬೋದ್ರಿ ಒಂದ್ಸಲ? 5 ಲೀಟರ್ ಅದು ತುಪ್ಪ ಆಗ್ಲಿ.
ಯಾವ್ದೇ ಆಗ್ಲಿ, ತುಪ್ಪನಾದ್ರೂ ಆಗ್ಲಿ ಇಲ್ಲ ಎಣ್ಣೆನಾದ್ರೂ ಆಗ್ಲಿ 5 ಲೀಟರ್ ಮಿನಿಮಮ್ ಬೇಕೇ ಬೇಕು.
ಆ ಒಂದು 5 ಲೀಟರ್ ತುಪ್ಪ ಅಥವಾ ಎಣ್ಣೆ ಉರುವತನ ಆ ದ್ವೀಪ ಹಂಗೆ ಇರುತ್ತ.
ಆ ದೀಪ ಹಂಗೆ ಇರುತ್ತೆ.
ನೀವು ನೆಕ್ಸ್ಟ್ ಟೈಮ್ ಹೋದಾಗ ನೋಡಿದ್ರ ಅದ್ ಹಂಗೆ ಇರುತ್ತೆ.
ಹಂಗೆ ಇರುತ್ತೆ. ಶಾಂತ ಆಗ್ತಕ್ಕಂತ ಮಾತೇ ಇಲ್ಲ.
ಅಂದ್ರೆ ನೀವು ಅರ್ಚಕರು ಮಾತ್ರ ಇದು ಗುಡ್ಡ ಹತ್ತಕ್ ಸಾಧ್ಯ ಏನ್ರಿ?
ನಮ್ ಪೂಜಾರಿಗಳು ಬಿಟ್ರೆ ಯಾರು ಹೋಗಲ್ರಿ ಮೇಲ್ಗಡೆ.
ನೋಡಿ ವೀಕ್ಷಕರೇ, ಸುಮಾರು ಒಂದು 500 ಮೀಟರ್ ಎತ್ತರದಲ್ಲಿರ್ತಕ್ಕಂತಹ ಏಕಶಿಲೆ, ಅಂದ್ರೆ ಒಂದೇ ಒಂದು ಗುಂಡಿನಲ್ಲಿ ಇರ್ತಕ್ಕಂತಹ ಬೆಟ್ಟ ನೋಡಿ ಇದು. ಇದನ್ನ ನೋಡ್ಬೋದು ನೀವು. ಇದನ್ನ ಯಾವುದೇ ಒಂದು ವಿದ್ಯೆ ಕಲಿದೆ ಅಂದ್ರೆ ನಾವು ಚಿತ್ರದುರ್ಗದಲ್ಲಿ ನೋಡಿರ್ಬೋದು ಅಥವಾ ಯಾಣದಲ್ಲಿ ನೋಡಿರ್ಬೋದು, ಒಂಥರ ಗಗನಚುಂಬಿ ಒಂದು ಮೇಣದ ಬತ್ತಿಯ ಆಕಾರದ ಒಂದು ಗುಡ್ಡಗಳನ್ನ ನೋಡಿವಿ. ನಾವು ಬೇರೆ ಎಲ್ಲೂ ನಮ್ಮ ದಕ್ಷಿಣ ಕರ್ನಾಟಕ ಹೋಗೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿಯೇ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇಂಥ ಒಂದು ಗುಹೆಗಳಾಗಿರ್ಬೋದು, ಇಂಥ ಒಂದು ಬೆಟ್ಟಗಳಾಗಿರ್ಬೋದು, ನಮ್ಗ ಅದ್ಭುತವಾಗಿ ಪ್ರಕೃತಿ ಕೊಟ್ಟಿರ್ತಕ್ಕಂತಹ ಒಂದು ದೇವರ ಕೃಪೆ ಅಂತಾನೆ ಹೇಳ್ಬೋದು. ಇಂಥ ಒಂದು ಗುಡ್ಡವನ್ನು ನೋಡ್ಬೋದು ನಾವು. ಹತ್ತಕ್ ನಮ್ ಕಡೆಯಿಂದ ಸಾಧ್ಯನೇ ಆಗಲ್ಲ. ಆದ್ರ ಈ ದೇವಸ್ಥಾನದ ಅರ್ಚಕರು ಏನದಲ್ರಿ, ಸರಸರನೆ ಈ ಒಂದು ಗುಡ್ಡವನ್ನು ಹತ್ತಿ, ಗುಹೆಯಿಂದ ಗುಡ್ಡವನ್ನು ಹತ್ತಿದ್ದಲ್ಲದೆ ಆ ಭಕ್ತರು ಕೊಟ್ಟಂತಹ ಹರಕೆಯ ತುಪ್ಪವನ್ನು ಈ ಒಂದು ಹಗ್ಗದ ಮುಖಾಂತರ ಸರಸರನೆ ಮ್ಯಾಲೆ ಎಳೆದು ಆ ಒಂದು ಗುಂಡಿನ ಮೇಲೆ ಅಲ್ಲಿ ಏನು ಒಂದು ಚಾಟ್ ಇರಲ್ಲ, ಒಂದು ಮರೆ ಇರಲ್ಲ, ಏನು ಇರಲ್ಲ ನೋಡಿ, ಒಂದು ಆಕಳ ಸಗಣಿಯಿಂದ ಮಾಡಿದ ಒಂದು ಕುರುಳಿನ ಕಿಚ್ಚಿನಿಂದ ಆ ಒಂದು ಸಣ್ಣದಾಗಿರ್ತಕ್ಕಂಥ ಕಿಚ್ಚನ್ನ ಮ್ಯಾಲ್ ತಗೊಂಡೋಗಿ ಆ ಒಂದು ಮೈಲಾರ ಲಿಂಗೇಶ್ವರನ ಸೃಷ್ಟಿಯಿಂದ ಅಲ್ಲಿಗೆ ಹೋಗಿ ಅದು ದ್ವೀಪವಾಗಿ ಜಗಮಗನೆ ಬೆಳಗ್ತದ. ಅಷ್ಟೇ ಅಲ್ಲ, ಆ ಒಂದು ಬೆಳಕು ಆ ಮೈಲಾರ ಲಿಂಗೇಶ್ವರ ಗುಹಿ ಒಳಗ ಅದನಲ್ರಿ ಆತನ ನೆತ್ತಿಯ ಮೇಲೆ ಬೀಳ್ತದ. ಈಗನೂ ಸಹ ಅದೇ ತರ ಅದ. ಇದು ಎಂತಹ ಒಂದು ಬಿರುಗಾಳಿನೇ ಬರ್ಲಿ ಏನೇ ಬರ್ಲಿ ಆ ದ್ವೀಪ ಅಂತೂ ಶಾಂತ ಆಗಲ್ಲ ನೋಡ್ರಿ. ಇಂತಹ ಒಂದು ವಿಶಿಷ್ಟವಾದ ದೇವಸ್ಥಾನ ವೀಕ್ಷಕರೇ, ನೀವು ಒಂದ್ಸಲ ಭೇಟಿ ಕೊಡಿ ಈ ದೇವಸ್ಥಾನಕ್ಕ. ನಿಮ್ಮ ಕಷ್ಟ ನಷ್ಟಗಳನ್ನೆಲ್ಲ ಆ ಮೈಲಾರ ಲಿಂಗೇಶ್ವರ ಪರಿಹರಿಸ್ತಾನ ಅಂತ ಹೇಳ್ತೀನಿ. ಧನ್ಯವಾದಗಳು ಅರ್ಚಕರೇ ಮಾಹಿತಿ ಕೊಟ್ಟದಕ್ಕೆ.
Thank you.
ಇಲ್ಲಿ ಏನ್ ಕಾಣಿಸ್ತದಲ್ಲ ವೀಕ್ಷಕರೇ, ಈ ಕೆರೆಯನ್ನ ಹೊನ್ನ ಕೆರೆ ಅಂತ ಕರೀತಾರ ನೋಡ್ರಿ. ಆ ಮೈಲಾರ ಲಿಂಗೇಶ್ವರ ದೇವಸ್ಥಾನಕ್ಕೆ ಬರ್ತಕ್ಕಂತ ಭಕ್ತರು ಈ ಕೆರೆಯಲ್ಲಿ ಸ್ನಾನ ಮಾಡಿ ಈ ದೇವರ ದರ್ಶನ ತಗೊಂಡ್ರೆ ಅವರ ಜೀವನ ಬಂಗಾರದಂತ ಜೀವನ ಉಜ್ವಲವಾಗಿ ಒಂದು ಜೀವನ ಬೆಳಗ್ತದ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಶಬ್ದ ಭಂಡಾರದ ಪ್ರಕಾರ ನೋಡ್ಕೊಂತ ಹೋದ್ರೆ ಒನ್ನು ಅಂದ್ರೆ ಬಂಗಾರ. ಈ ಒಂದು ನದಿಯಲ್ಲಿ ಸ್ನಾನ ಮಾಡಿ ಯಾರು ದೇವರ ದರ್ಶನ ತಗೊಂತಾರಲ್ಲ ಅವರ ಜೀವನ ಬಂಗಾರ ಆಗ್ತದ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. ಮಂಗಳಾರತಿ. ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಒಂದು ಕೆಳ ಆವರಣದಲ್ಲಿ ಈ ಒಂದು ಗುಹೆಯಲ್ಲಿರ್ತಕ್ಕಂತ ಈ ದೇವಿ ದೇವಸ್ಥಾನ ನೋಡ್ಬೋದು ವೀಕ್ಷಕರೇ ನೀವೆಲ್ಲ. ಇದು ಮೈಲಾರ ಲಿಂಗೇಶ್ವರ ಧರ್ಮ ಪತ್ನಿಯ ಒಂದು ವಿಗ್ರಹ ನೋಡಿ. ಈಕೆನೂ ಸಹ ಗವಿ ಒಳಗ ಐಕ್ಯ ಆಗ್ಯಾಳ ನೋಡ್ರಿ, ನೋಡ್ಬೋದು ನೀವು. ಮೈಲಾರ ಲಿಂಗೇಶ್ವರ ಧರ್ಮ ಪತ್ನಿ ನೋಡ್ರಿ. ಗಂಗಿ ಮಾಳಮ್ಮ ದೇವಿ ದೇವಸ್ಥಾನ ನೋಡಿ ವೀಕ್ಷಕರೇ.
ಮೈಲಾರಲಿಂಗೇಶ್ವರ ಸಂಹಾರ ಮಾಡಿದ ರಾಕ್ಷಸನ ದೇವಸ್ಥಾನ ನೋಡ್ರಿ ಇದು, ಮಾಯಮಾರ್ತಪ್ಪ ಅಂತೇಳಿ ನೋಡ್ರಿ.
ನೋಡಿ ವೀಕ್ಷಕರೇ, ಇದು ತುರಂಗ ಬಾಲಮ್ಮ ದೇವಿ ದೇವಸ್ಥಾನ ಅಂತೇಳಿ ಮೈಲಾರಲಿಂಗೇಶ್ವರ ದೇವಸ್ಥಾನದ ಉತ್ಸವ ಮೂರ್ತಿ ಅಂತಾನೆ ಹೇಳ್ಬೋದು. ವರ್ಷದಲ್ಲಿ 2 ಸಲ ಜಾತ್ರಾ ಮಹೋತ್ಸವ ಏನ್ ನಡೀತದಲ್ರಿ, ಈ ಒಂದು ಉತ್ಸವ ಮೂರ್ತಿಯನ್ನು ಗಂಗಾ ಸ್ಥಾನಕ್ಕಾಗಿ ಹೊನ್ನಕೆರೆ ಕರ್ಕೊಂಡು ಹೋಗ್ತಾರೆ ನೋಡ್ರಿ. ಇದು ಉತ್ಸವ ಮೂರ್ತಿ ನೋಡಿ ವೀಕ್ಷಕರೇ. ಭಂಡಾರದ ಒಡೆಯ, ಹೊನ್ನಕೆರೆಯ ಒಡೆಯ, ಬೆಟ್ಟದ ಮಲ್ಲಯ್ಯನ ದೇವರ ದರ್ಶನ ನೀವು ಸಹ ತಗೊಂಡಿರಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತ ಅನ್ಕೊಂಡಿನಿ ವೀಕ್ಷಕರೇ. ಈ ದೇವಸ್ಥಾನದ ವಿಶೇಷ, ಆಮೇಲೆ ಈ ಒಂದು ಊರಿನ ಕಟ್ಟ ಪದ್ಧತಿ ನಿಮ್ಗೇನ ಇಷ್ಟ ಆಗಿತ್ತು ಅಂತಂದ್ರೆ, ಯಾರು ಈ ಚಾನೆಲ್ ನ ಹೊಸದಾಗಿ ನೋಡಕತ್ತಿರಲ್ಲ, ನನ್ನ ಚಾನೆಲ್ ನ Subscribe ಮಾಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅನಿಸಿಕೆಯಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ವೀಕ್ಷಕರೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.